ಎಲ್ಲ ಆತ್ಮ ಬಂಧುಗಳಿಗೆ, ಧ್ಯಾನ ಮಿತ್ರರಿಗೆ ನಮಸ್ಕಾರಗಳು. ಗುರುಗಳಾದ Brahmashri Pitamaha Patriji, PSSM, PMC, Pyramid World Foundation ಎಲ್ಲ ಪಿರಮಿಡ್ ಮಾಸ್ಟರ್ಸ್ಗೆ, ಎಲ್ಲ ಧ್ಯಾನಿಗಳಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತು ಧ್ಯಾನ 365 55ನೇ ದಿವಸ. ಯುದ್ಧಾಯ ಕೃತ ನಿಶ್ಚಯ. ಹುಟ್ಟಿದ ಮೇಲೆ ನಮ್ಮೆಲ್ಲರಿಗೂ ಧರ್ಮ ಅನ್ನೋದಿರುತ್ತದೆ. ಸ್ವಧರ್ಮ, ಕುಟುಂಬ ಧರ್ಮ, ಸಂಘ ಧರ್ಮ. ಈ ಜೀವನ ಅನ್ನೋದು ಒಂದು ಯುದ್ಧ. ಈ ಯುದ್ಧದಲ್ಲಿ ನಿಲ್ತ್ಕೋಬೇಕು. ಬ್ಯಾಕ್ ತೋರಿಸ್ಬಿಟ್ಟು ಭಯ ಪಟ್ಟು ನಾವು ಓಡಬಾರ್ದು, ನಿಂತ್ಕೊಂಡು ಜೀವಿಸಬೇಕು. ಆ ಯುದ್ಧ ರಂಗದಲ್ಲಿ ಕೃಷ್ಣನು ಅರ್ಜುನನಿಗೆ ಏನು ಹೇಳಿದ್ರಂದರೆ, ನಿಮ್ಮ ಧರ್ಮವನ್ನು ನೀವು ಮಾಡಿ. ಅಲ್ಲಿ ಅವರು ಕುರುಕ್ಷೇತ್ರದಲ್ಲಿ ಅವರ ಧರ್ಮ ಯುದ್ಧ ಕ್ಷೇತ್ರದಲ್ಲಿ ಮಾಡಿ ಅಂದರು. ಇಲ್ಲಿ ನಾವು ಈ ಜೀವನನೇ ದೊಡ್ಡ ಯುದ್ಧ. ಪ್ರತಿಯೊಬ್ಬರು ಅವರವರ ಧರ್ಮವನ್ನು ಮಾಡಬೇಕು, ನಿಂತ್ಕೋಬೇಕು. ನಮ್ಮ ಯುದ್ಧವನ್ನು ನಾವು ಮಾಡಲೇಬೇಕು, ಧರ್ಮವನ್ನು ಮಾಡಬೇಕು. ಈ ಧರ್ಮ ಮಾಡಬೇಕು ಅಂದರೆ ಮುಖ್ಯವಾದ ವಿಷಯ ಏನು ಅಂದರೆ, ಪ್ರತಿಯೊಬ್ಬರಿಗೆ life of purpose, goals, vision ಅನ್ನೋದು ಭಾಳ ಇಂಪಾರ್ಟೆಂಟ್. ನಾನು ಯಾಕೆ ಹುಟ್ಟಿದ್ದೀನಿ, ನನ್ನ ಪರ್ಪಸ್ ಆಫ್ ಲೈಫ್ ಏನು, ಅದನ್ನು ನಾನು ತಿಳಿಸ್ಕೋಬೇಕು. ಯಾವಾಗ ಅದು ಕಂಪ್ಲೀಟ್ ಆಗುತ್ತದೋ ನಿಮಗೆ ಜೀವನ ಮುಕ್ತಿ ಅನ್ನೋದು ಬರುತ್ತೆ. ಯಾವಾಗ ಜೀವನ ಮುಕ್ತಿ ಬರುತ್ತೋ ತಥೋವಾ ಸ್ವರ್ಗಂ ಪ್ರಾಪ್ತಿರಸ್ತು. ನಾವು ಹೈಯರ್ ವರ್ಲ್ಡ್ಸ್ಗೆ ಹೋಗ್ಬಿಡ್ತೀವಿ. ಇಲ್ಲ ಅಂದರೆ ಜೀವನ್ ಮುಕ್ತಿ ಬಂದಿಲ್ಲ ಅಂದರೆ ಮತ್ತೆ ಮತ್ತೆ ನಾವು ಹುಡ್ತಾನೇ ಇರ್ತೀವಿ. ಈ ಒಂದು ಲೈಫ್ ಟೈಮು ಕಂಪ್ಲೀಟ್ ಆಗಲ್ಲ. ಏನು ಬೇಕು ಅಂದರೆ ಯೋಗ ಸ್ಥಿತಿ, ಅಂದರೆ ಯೋಗಿಕ್ ಮೈಂಡ್, ಇದು ಫಸ್ಟ್. ಎರಡನೇದು ಕರ್ಮ ಮಾಡಿ, do the ಕರ್ಮ. ಯೋಗ ಸ್ಥಿತಿ ಇಲ್ಲಿ ಬಂದಿಲ್ಲ ಅಂದರೆ ನೀವು ಮಾಡಿರೋದು ಪ್ರತಿಯೊಂದು ಕರ್ಮ ನಿಮ್ಮ ಕರ್ಮಗೆ ಬ್ಯಾಲೆನ್ಸ್ ಆಗಿಬಿಡುತ್ತೆ, ನೆಗೆಟಿವ್ ಕರ್ಮ ಆಗುತ್ತೆ.
ಯೋಗ ಸ್ಥಿತಿ ಅನ್ನೋದು ಮೊದಲನೇದಾಗಿ ಪ್ರತಿಯೊಬ್ಬರು ಅಭ್ಯಾಸಕ್ಕೆ ಕರ್ಕೊಂಡು ಬರಬೇಕು. ಅಭ್ಯಾಸ ಮಾಡಿ ನಮ್ಮ ಸ್ಥಿತಿಯನ್ನು, ಮನೋಸ್ಥಿತಿಯನ್ನು ಯೋಗ ಸ್ಥಿತಿಯಾಗಿ ನಾವು ಕನ್ವರ್ಟ್ ಮಾಡ್ಕೋಬೇಕು. ಅಂದರೆ ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲ್ಗೆ ಬರಬೇಕು. ಆವಾಗ ನಾವು ಬುದ್ಧಿಯನ್ನು ಉಪಯೋಗಿಸ್ತೀವಿ, ಆವಾಗ ನಾವು ಧರ್ಮವನ್ನು ಪಾಟಿಸ್ತೀವಿ. ಆ ಯೋಗ ಸ್ಥಿತಿ ಇಲ್ಲ ಅಂದರೆ ಈ ಮನಸ್ಸು ಒಂದು ಸಂಚಲನದಿಂದ, ಆ ಸಂಚಲನದಿಂದ ಮಾಡಿರೋ ಪ್ರತಿಯೊಂದು ಕೆಲಸ ಅಲ್ಲಿ ಧರ್ಮ ಸರಿಯಾಗಿ ಇರಲ್ಲ, ಬುದ್ಧಿ ಉಪಯೋಗಿಸಲ್ಲ, ಮತ್ತೆ ನೆಗೆಟಿವ್ ಕರ್ಮ ಅನ್ನೋದು ಎಷ್ಟೋ ಅಕ್ಯುಮುಲೇಟ್ ಆಗಿ ಮತ್ತೆ ನಾವು ಜೀವನ್ ಮುಕ್ತಿಗೋಸ್ಕರ ಮತ್ತೆ ಹೋಗ್ಬೇಕು. ಯಾರಿಗೆ ಜೀವನ್ ಮುಕ್ತಿ ಬರುತ್ತೆ ಅವರು ಈ ಭೂಮಿಯಿಂದ ಬಿಡುಗಡೆ ಆಗ್ತಾರೆ. ಯಾವುದೇ ಲೋಕ ಆಗಲಿ, ಯಾವುದೇ ಸಮಯ ಆಗಲಿ, ಯಾವುದೇ ಶರೀರ ಆಗಲಿ, ಪ್ರತಿಯೊಂದು ಲೋಕದಲ್ಲಿ, ಪ್ರತಿಯೊಂದು ಸಮಯದಲ್ಲಿ, ಪ್ರತಿಯೊಂದು ಶರೀರದಲ್ಲಿ ನಿಮಗೆ ಕರ್ಮ ಅನ್ನೋದಿರುತ್ತದೆ, ಧರ್ಮ ಅನ್ನೋದಿರುತ್ತದೆ. ಆ ಶರೀರಕ್ಕೆ ಆ ಲೋಕ ಒಂದು ರೂಲ್ಸ್ ಪ್ರಕಾರ ನಾವಿದು ಮಾಡಲೇಬೇಕು. ಎಲ್ಲಾದು ಹೋಗಿ ಯಾವ ಡೈಮೆನ್ಷನು, ಯಾವ ಪ್ರಪಂಚ, ಎಲ್ಲ ಕಡೆನೂ ನಾವು ಫಸ್ಟು ಸಂಪಾದನೆ ಏನು ಮಾಡಬೇಕು ಅಂದರೆ ಯೋಗ ಸ್ಥಿತಿ, the yogic state of mind. ಅದು ಅಲ್ಲಾಡಲ್ಲ, ನಿಶ್ಚಲ. ಯಾವಾಗಲೂ ನಾವು ಏನು ಮಾಡ್ತಾ ಇದ್ದೀವಿ, ನಮಗೆ ಏನು ಬೇಕು, ನಾನು ಯಾಕೆ ಹುಟ್ಟಿದ್ದೀನಿ, ಏನು ಮಾಡಬೇಕು ಮಾಡಬಾರದು, ಯಾವುದು ಧರ್ಮ ಯಾವುದು ಅಧರ್ಮ, ಪ್ರತಿಯೊಂದು ನಿಮಗೆ ಸುನ್ನವಾಗಿ ಗೊತ್ತಾಗುತ್ತದೆ. ಇಲ್ಲ ಅಂದರೆ ನಾವು ಅಧರ್ಮವನ್ನು ಮಾಡ್ತೀವಿ. ಸುಮ್ಮನೆ ಯಾರು ಹುಟ್ಟಲ್ಲ, ಹುಟ್ಟಿದ್ರೆ ಒಂದು ಕಾರಣ ಇದೆ, ಆ ಕಾರಣ ಏನು ತಿಳಿಸ್ಕೋಬೇಕು. ಅದಕ್ಕೆ ಎಷ್ಟೋ ಯೋಗ ಸಾಧನೆ ಮಾಡಬೇಕು. ಯಾರು ಅಷ್ಟೊಂದು ಸಾಧನೆ ಮಾಡ್ತಾರೋ, ಧ್ಯಾನದ ಮೇಲೆ ಅಷ್ಟೊಂದು ವಿಶ್ವಾಸವನ್ನು ಇಟ್ಕೊಂಡು ಸಾಧನೆ ಮಾಡ್ತಾರೋ ಅವರಿಗೆ ದಾರಿ ಕಾಣಿಸ್ತದೆ. ಯಾಕೆ ನಾನು ಹುಟ್ಟಿದ್ರಿಂದಂಥ ವಿಷಯ ಗೊತ್ತಾಗುತ್ತದೆ. ಆದಮೇಲೆ ಅದನ್ನು ಪಾಠಿಸಿದರೆ ಸಾಕು. ಆ ಯೋಗ ಸ್ಥಿತಿ ಇಲ್ಲಿಲ್ಲ ಅಂದರೆ ಬರೀ ಭೋಗ ಸ್ಥಿತಿಯಲ್ಲಿ ನಾವು ಜೀವಿಸ್ತೀವಿ, ಕರ್ಮ ಹೆಚ್ಚಾಗ್ತಾನೇ ಇರುತ್ತದೆ. ಇಲ್ಲಿ ಯೋಗ ಸ್ಥಿತಿ ಅನ್ನೋದು ಬಂದಿದ್ರೆ ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ, ಎಲ್ಲ ಕರ್ಮನೂ ನಾಶನ ಆಗ್ಬಿಡುತ್ತದೆ. ಕರ್ಮ ಅನ್ನೋದು ಶೂನ್ಯ ಆಗುತ್ತದೆ, ಅಕರ್ಮ ಅನ್ನೋದು ಬರುತ್ತದೆ. ಆವಾಗ ಮುಕ್ತಿ, ಮೋಕ್ಷ, ಜೀವನ ಮುಕ್ತಿ.
ಯಾವಾಗ ನಾವು ಈ ಶರೀರ ತಗೊಂಡು ಈ ಭೂಮಿಯಲ್ಲಿ ಜೀವಿಸ್ತಾ ಇದ್ದೀವೋ ಆವಾಗೇ ನಿಮಗೆ ಮುಕ್ತಿ ಬರಬೇಕು, ಅದೇ ಜೀವನ್ ಮುಕ್ತಿ. ಬಂದಿಲ್ಲ ಅಂದರೆ ಮತ್ತೆ ಅದು ಪೆಂಡಿಂಗ್ ಆಗುತ್ತದೆ, ಮತ್ತೆ ಜನ್ಮ ತಗೊಂಡು ಇದೇ ಲೆಸನ್ಸು ಇದೇ ಮತ್ತೆ ಮಾಡಬೇಕು. ಅವಾಗ ಮತ್ತೆ ಯಾರೋ ಹುಡುಕ್ಬೇಕು, ಅವರು ಮತ್ತೆ ನಿಮಗೆ ಧ್ಯಾನ ಹೇಳ್ಕೊಡ್ಬೇಕು, ಮತ್ತೆ ಮಾಂಸವನ್ನು ನೀವು ಸ್ಟಾಪ್ ಮಾಡಬೇಕು, ಮತ್ತೆ ನೀವು. ಯಾಕೆಂದರೆ ಒಂದೊಂದು ಜನ್ಮದಲ್ಲಿ ಕಂಪ್ಲೀಟ್ ನಮ್ಮ ಮೆಮೊರಿ ರಿಫ್ರೆಶ್ ಆಗಿಬಿಡುತ್ತೆ, ಝೀರೋ ಆಗಿಬಿಡುತ್ತೆ. ನಾನು ಯಾರು ಅಂತ ಗೊತ್ತಿಲ್ಲ, ಯಾಕೆ ಹುಟ್ಟಿದ್ದೀನಿ ಅಂತ ಗೊತ್ತಿಲ್ಲ, ಹಿಂದಿನ ಜನ್ಮಗಳು ಗೊತ್ತಾಗಲ್ಲ, ಪರ್ಪಸ್ ಆಫ್ ಲೈಫು ಗೊತ್ತಾಗಲ್ಲ, ಕರ್ಮ ಎಷ್ಟು ಇದೆ ಇಲ್ಲ ಅಂತಲೂ ಗೊತ್ತಾಗಲ್ಲ, ಏನೂ ಅರ್ಥ ಆಗಲ್ಲ. ಇದೇ ಜಗನ್ನಾಟಕ. ಈ ಭೂಮಿ ಥರ್ಡ್ ಡೈಮೆನ್ಷನಲ್ಲಿ ಈ ಥರನೇ ಇರುತ್ತದೆ. ಇವಾಗ ನಮ್ಮ ಕೈಯಲ್ಲಿ ಧ್ಯಾನ ಸಿಕ್ತು, ಇವಾಗ ನಮ್ಮ ಹತ್ರ ಜ್ಞಾನ ಇದೆ, ಏನು ಮಾಡಬೇಕು ಮಾಡಬಾರ್ದು ಅನ್ನೋದು ಗೊತ್ತು. ಇವಾಗ ಮಾಡಿಲ್ಲ ಅಂದರೆ ಮತ್ತೆ ಯಾವಾಗ ಮಾಡ್ತೀವಿ? ಒಂದು ಆಪರ್ಚುನಿಟಿ ಚಾನ್ಸು ನಾವೆಲ್ಲರಿಗೂ ಸಿಕ್ತು, ಇದನ್ನು ಉಪಯೋಗಿಸ್ಕೋಬೇಕು. ಮಿಸ್ಯೂಸ್ ಮಾಡಬಾರ್ದು, ವೇಸ್ಟನ್ನು ಮಾಡಬಾರ್ದು. ಯಾರು ಆ ಯೋಗ ಸ್ಥಿತಿ ಅನ್ನೋದು ಸಂಪಾದನೆ ಮಾಡ್ತಾರೋ ಅವ್ರ ಸಾಧನೆಯಿಂದ ಅವ್ರಿಗೆ ಜೀವನ ಮುಕ್ತಿ ಅನ್ನೋದು ಬರುತ್ತದೆ. ನಾನು ಎಷ್ಟೋ ಲಕ್ಷಾಂತರ ಜನನ ಹತ್ರ ಭೇಟಿಯಾಗಿದ್ದೀನಿ, ಒಂದೇ ಪ್ರಶ್ನೆ ಕೇಳ್ತೀನಿ ಅವರನ್ನು, ಇದು ಕೊನೆಯ ಜನ್ಮ ಆಗಬೇಕಾ, ಇಲ್ಲ ಅಂದರೆ ಮತ್ತೆ ಮತ್ತೆ ಹುಟ್ಟಿ ಬರೋಕ್ಕೆ ನೀವು ತಯಾರಿ ಇದ್ದೀರಾ ಅಂದರೆ 99% ಎಲ್ಲರೂ ಒಂದೇ ಹೇಳಿದ್ರು, ಸಾಕಪ್ಪ, ಇದು ನನಗೆ ಕೊನೆಯ ಜನ್ಮ ಆಗಬೇಕು ಅಂತಾನೇ ಹೇಳ್ತಾರೆ. ಮತ್ತು ಆಗಬೇಕು ಅಂದರೆ ಈ ಯೋಗ ಸ್ಥಿತಿ ಬಂದಿಲ್ಲ ಅಂದರೆ ಸಾಧ್ಯ ಆಗಲ್ಲ. ಗೋಲ್ ಒಂದಿರಬೇಕು, ಮಿಷನ್ ಒಂದಿರಬೇಕು. ನಾವು ಮಾತಾಡಿದ್ರು, ಆಲೋಚಿಸಿದ್ರು, ಏನೇ ಮಾಡಿದ್ರು ನಮ್ಮ ದೃಷ್ಟಿ ಅದರ ಮೇಲೆ ಇರಬೇಕು. ಆ ಯೋಗ ಸ್ಥಿತಿ ಬರಬೇಕು ಅಂದರೆ ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಸೇವಾ ಇಷ್ಟೇ. ಇದು ಯಾರು ಮಾಡ್ತಾರೋ ಪ್ರತಿಯೊಂದು ಸಿಚುವೇಶನ್ ಏನೇ ಬಂದಿದ್ರು ಲೈಫಲ್ಲಿ ಆ ಒಂದು ಜ್ಞಾನವನ್ನು ನೀವು ಇಂಪ್ಲಿಮೆಂಟ್ ಮಾಡಬೇಕು. ಒಂದು ಕಷ್ಟ ಬಂದಿದ್ರೆ ನನಗೇ ಯಾಕೆ ಬರ್ತಾ ಇದೆ ಅನ್ನೋದು ಅನ್ಸೈಂಟಿಫಿಕ್. ಈ ಕಷ್ಟದಿಂದ ಏನು ನಾನು ತಿಳಿಸ್ಕೋಬೇಕು, what is the lesson ಅಂತ ನೀವು ಅಂದ್ಕೊಂಡಿದ್ರೆ ಅದು ಸೈಂಟಿಫಿಕ್. ಸ್ಪಿರಿಚುವಲ್ ಸೈಂಟಿಸ್ಟ್ ಆಗಿ ನಾವು ಜೀವಿಸಬೇಕು. ಬರೀ ಸ್ಪಿರಿಚುವಲ್ ಅಂತ ನೀವು ಮಾತಾಡಿದರೆ ಮಿರಕಲ್ಸ್ ಮಾತ್ರನೇ ನೀವು ನೋಡ್ತಾ ಇರ್ತೀವಿ. ಸ್ಪಿರಿಚುವಲ್ ಸೈನ್ಸನ್ನು ನೋಡಿದರೆ ಒಬ್ಬರಿಗೆ ವಾಸಿಯಾಗಿದ್ದರೆ ಎಲ್ಲರಿಗೂ ವಾಸಿಯಾಗುತ್ತದೆ, ಒಬ್ಬರಿಗೆ ಮೋಕ್ಷ ಬಂದಿದ್ರೆ ಎಲ್ಲರಿಗೂ ಬರುತ್ತೆ, ಒಬ್ಬರಿಗೆ ಪಿರಮಿಡ್ ಯೂಸ್ ಆಗಿದ್ದರೆ ಎಲ್ಲರಿಗೂ ಯೂಸ್ ಆಗುತ್ತೆ. ಇದು ಸೈಂಟಿಫಿಕ್ ಆಗಿ ನಿಮಗೆ ಅರ್ಥ ಆಗುತ್ತದೆ.